ನೂತನವಾಗಿ ಘೋಷಿಸಿದ ನದಾಫ್ ಪಿಂಜಾರ್ ಸಂಘ ಹಾಗೂ ಇತರೆ 13 ಜಾತಿಗಳ ನಿಗಮಕ್ಕೆ ಅನುದಾನ ಕಲ್ಪಿಸುವಂತೆ ಒತ್ತಾಯ. ಗಂಗಾವತಿ ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ್ ಸಂಘ ತಾಲೂಕು ಘಟಕ ಇವರ ನೇತೃತ್ವದಲ್ಲಿ ಸೋಮವಾರದಂದು ನೂತನವಾಗಿ ರಾಜ್ಯದಲ್ಲಿ ಅಸ್ತಿತ್ವಕ್ಕೆ ತರಲಾದ ನದಾಫ್ ಪಿಂಜಾರ್ ಇತರೆ 13 ಜಾತಿಗಳ ನಿಗಮ ಮಂಡಳಿಗೆ ತಕ್ಷಣ ಅನುದಾನ ಕಲ್ಪಿಸಬೇಕೆಂದು ಸಂಘದ ಪದಾಧಿಕಾರಿಗಳು ತಹಶೀಲ್ದಾರ್ ಹಾಗೂ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಮಾಜದ ಉಪಾಧ್ಯಕ್ಷ ಫಕೀರ್ ಸಾಬ್ ಮಾತನಾಡಿ, ರಾಜ್ಯದಲ್ಲಿ ಸುಮಾರು 22 ಲಕ್ಷ ಜನ ಸಂಖ್ಯೆ ಹೊಂದಿದ್ದ ಪಿಂಜಾರ್ ಸಮಾಜ ಬಾಂಧವರು ರಾಜಕೀಯವಾಗಿ, ಶೈಕ್ಷಣಿಕವಾಗಿ ತೀರಾ ಹಿಂದುಳಿದವರಾಗಿದ್ದು, ತಮ್ಮ ಮೂಲ ವೃತ್ತಿಯಾದ ಗಾದೆಯನ್ನು ತಯಾರಿಸುವುದರ ಮೂಲಕ ಅತ್ಯಂತ ಸಂಕಷ್ಟ ಸ್ಥಿತಿಯಲ್ಲಿದ್ದಾರೆ. ಈ ಹಿನ್ನೆಲೆಯಲ್ಲಿ ಪಿಂಜಾರ ಸಮಾಜ ಸೇರಿದಂತೆ ಇತರೆ 13 ಜಾತಿಗಳ ನಿಗಮಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಹೆಚ್ಚು ಅನುದಾನವನ್ನು ಕಲ್ಪಿಸುವುದರ ಮೂಲಕ ಅಂತಹ ಬಡ ಕುಟುಂಬಗಳಿಗೆ ಆರ್ಥಿಕ ನೆರವು, ಸಾಲ ಸೌಲಭ್ಯ, ಉದ್ಯೋಗಾವಕಾಶ, ಕಾರ್ಮಿಕರ ಕಾರ್ಡ್ ಕಲ್ಪಿಸಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಹುಸೇನ್ ಪೀರ ಜವಳಗೇರಿ, ಪಿ ಮೊಹಮ್ಮದ್ ಶೇಂಗಾಮಿಲ್, ರಾಜಾ ಸಾಬ್ ಸೇರಿದಂತೆ ಸಮಾಜ ಬಾಂಧವರು ಉಪಸ್ಥಿತರಿದ್ದರು.